ಎಲ್ಲರಿಗೂ ಪವನ್ ಯು ಚಾನೆಲ್ಗೆ ಇನ್ನೊಮ್ಮೆ ಸ್ವಾಗತ ಸುಸ್ವಾಗತ. ಕಳೆದ ಬಾರಿ ನಾವು ಡಾಕ್ಟರ್ ಬ್ರೋ ಅವರ ಜೀವನ ಚರಿತ್ರೆ ಹಾಗೆಯೇ ಅವರ YouTube ಸಂಪಾದನೆಯ ಬಗ್ಗೆ ವಿಡಿಯೋನ ಮಾಡಿದ್ವಿ. ಆದರೆ ಇವತ್ತು ಅದೇ ರೀತಿ ವಿಶ್ವದಲ್ಲಿ ಇರುವಂಥ ಎಲ್ಲ ದೇಶಗಳಲ್ಲಿ ನಮ್ಮ ಕನ್ನಡ ನಾಡು ಧ್ವಜವನ್ನು ಹಾರಿಸ್ತೀವಿ ಅಂತ ಪಣ ತೊಟ್ಟಿರೋ ಈ ನೆಚ್ಚಿನ ಕಪಲ್ಸ್ flying passport ಅವರ ಬಗ್ಗೆ ಇವತ್ತಿನ ವಿಡಿಯೋ. ದೇಶ ಸುತ್ತು ಕೋಶ ಓದು ಅನ್ನುವಂತಹ ಮಾತನ್ನ ನಾವು ಕೂಡ ಕೇಳಿರ್ಬೋದು. ಕೆಲವರು ತಮ್ಮ ಜೀವನದ ಬ್ಯುಸಿ ಶೆಡ್ಯೂಲ್ನಿಂದಾಗಿ ಸುತ್ತಾಡೋದು ತುಂಬಾ ಕಡಿಮೆ ಮಾಡ್ತಾರೆ. ಆದ್ರೆ ಈ ಕಿರಣ್ ಮತ್ತೆ ಆಶಾ ದಂಪತಿಗಳು ಐದು ಖಂಡಗಳು ಹಾಗೇನೆ ಎಪ್ಪತ್ತಾರಕ್ಕೂ ಹೆಚ್ಚಿನ ದೇಶಗಳು ತಮ್ಮ ದಿನದ ಆಫೀಸ್ ಕೆಲಸವನ್ನು ಕೂಡ ಮಾಡ್ತಾನೆ ಸುತ್ತಾಡ್ತಾ ಇದ್ದಾರೆ. ಮೂಲತಃ ಇವರು ಹಾಸನದವರಾಗಿ ಸದ್ಯ ಬೆಂಗಳೂರಿನ ನಿವಾಸಿಯಾಗಿರುವ ಇವರು ಜನವರಿ ಇಪ್ಪತ್ತೊಂದು ಎರಡ್ ಸಾವಿರದ ಇಪ್ಪತ್ತರಲ್ಲಿ flying passport ಅನ್ನೋ ಒಂದು ಹೆಸರಿನಲ್ಲಿ YouTube ಚಾನೆಲ್ ಅನ್ನ ಓಪನ್ ಮಾಡ್ತಾರೆ. ಕಿರಣ್ ಮತ್ತೆ ಆಶಾ ಅವರು ಜರ್ಮನಿಗೆ ತಮ್ಮ ಹೈಯರ್ ಎಜುಕೇಶನ್ ಸಲುವಾಗಿ ಕಾಲೇಜಿಗೆ ಜಾಯಿನ್ ಆಗ್ತಾರೆ. ಆಗ ಅವರಿಗೆ ಬೇರೆ ಬೇರೆ ಸ್ಥಳದ ಅನ್ವೇಷಣೆಯ ಹವ್ಯಾಸ ಅಲ್ಲಿಂದ ಶುರು ಆಗುತ್ತೆ. ಅದು ನಂತರ flying passport ಅನ್ನೋ ಹೆಸರನ್ನ YouTube ಚಾನಲಲ್ಲಿ ಪಡ್ಕೊಂಡು ಜನರಿಗೆ ತುಂಬಾನೇ ಹತ್ತಿರ ಆಗ್ತಾರೆ. ಇನ್ನು ಅವರ ಪ್ರವಾಸದ ಜೊತೆ ಜೊತೆಗೆ ಮುಖ್ಯ ಧ್ಯೇಯ ಅಲ್ಲಿಯ ದೇಶಗಳಲ್ಲಿ ನಮ್ಮ ಕರ್ನಾಟಕ ಬಾವುಟವನ್ನು ಹಾರಿಸೋದು. ಇನ್ನು ಇವರ YouTube ಚಾನಲಲ್ಲಿ ಈಗ ಎರಡುನೂರ ತೊಂಬತ್ತಕ್ಕೂ ಹೆಚ್ಚು ವಿಡಿಯೋಗಳು ಹಾಗೆಯೇ ನಾಲ್ಕುನೂರ ಐವತ್ತೊಂದು ಸಾವಿರಕ್ಕೂ ಅಧಿಕ ಸಬ್ಸ್ಕ್ರೈಬರ್ಸ್ಗಳು ಈಗಾಗಲೇ ಇವರಿಗೆ ಇದ್ದಾರೆ. ಇವರಿಗೆ ವ್ಲಾಗ್ ಮಾಡೋದಕ್ಕೆ ಹಾಗೆ ದೇಶವನ್ನು ಸುತ್ತಾಡೋದಕ್ಕೆ ಹಣ ಖುದ್ದಾಗಿ ಇವರು ತಮ್ಮ ಹಣವನ್ನೇ ಉಪಯೋಗಿಸ್ತಾರೆ. ವಿದೇಶಗಳ ಪರ್ಯಟನೆಗೆ ಹಾಗೆ ಜೊತೆ ಜೊತೆಗೆ ತಮ್ಮ ಆಫೀಸ್ ವರ್ಕನ್ನು ಕೂಡ ಮಾಡಿ ಅದರಿಂದೆಲ್ಲ ಬಂದ ಹಣವನ್ನು ತಮ್ಮ ಪ್ರವಾಸಕ್ಕೆ ಹಾಕಿ ವಿಡಿಯೋಗಳನ್ನು ಮಾಡ್ತಾರೆ. ಇನ್ನು ಇವರ YouTube ಅರ್ನಿಂಗನ್ನು ಸೋಷಿಯಲ್ ಬ್ಲೇಡ್ ವೆಬ್ಸೈಟ್ ಪ್ರಕಾರ ನೋಡೋದಾದರೆ ತಿಂಗಳಿಗೆ ಒನ್ ಪಾಯಿಂಟ್ ಒನ್ ಕೆ ಇಂದ ಹದಿನೆಂಟು ಪಾಯಿಂಟ್ ಒನ್ ಕೆ ಡಾಲರ್ವರೆಗೆ ಇವರಿಗೆ ಸಿಗುತ್ತೆ. ಅಂದರೆ ಭಾರತೀಯ ಕರೆನ್ಸಿಯಲ್ಲಿ ತೊಂಬತ್ತೊಂದು ಸಾವಿರದ ಮುನ್ನೂರರಿಂದ ಹದಿನೈದು ಲಕ್ಷದ ಎರಡು ಸಾವಿರದ ಮುನ್ನೂರರವರೆಗೆ ಇವರಿಗೆ ಕೇವಲ ತಿಂಗಳಿಗೆ ಸಿಗುತ್ತೆ. ಇನ್ನು ಇವರ ವರ್ಷದ ಅರ್ನಿಂಗನ್ನು ನೋಡೋದಾದರೆ ಹದಿಮೂರು ಪಾಯಿಂಟ್ ಆರು ಕೆ ಡಾಲರಿಂದ ಎರಡುನೂರ ಹದಿನೇಳು ಪಾಯಿಂಟ್ ಕೆ ಡಾಲರ್ವರೆಗೆ ಇವರಿಗೆ ಸಿಗುವ ಅವಕಾಶ ಇದೆ. ಅಂದರೆ ಭಾರತೀಯ ಕರೆನ್ಸಿಯಲ್ಲಿ ಸರಿಸುಮಾರು ಹನ್ನೊಂದು ಲಕ್ಷದ ಇಪ್ಪತ್ತೆಂಟು ಸಾವಿರದ ಆಜುಬಾಜು ಇರುವ ಸಂಭವ ಇದೆ. ಈ ಅಂಕಿಅಂಶಗಳೆಲ್ಲ ಆಗಾಗ YouTube ವ್ಯೂಸ್ಗಳಿಂದ ವೇರಿಯೇಷನ್ ಆಗ್ತಾನೆ ಇರುತ್ತೆ. ಆದರೂ ಕೂಡ ಜಗತ್ತಿನ ಎಲ್ಲ ದೇಶಗಳಲ್ಲಿ ನಮ್ಮ ಕರ್ನಾಟಕದ ಬಾವುಟವನ್ನು ಹಾರಿಸಿ ವಿಡಿಯೋ ಮಾಡೋ ಇವರು ನಮ್ಮ ಕರ್ನಾಟಕದ ಹೆಮ್ಮೆ ಅಂದರೂ ಕೂಡ ತಪ್ಪಾಗಲಾರದು. ಇದಾಗಿತ್ತು ಇವತ್ತಿನ ಒಂದು ಇಂಟ್ರೆಸ್ಟಿಂಗ್ fact. ಇನ್ನೊಂದು ವಿಡಿಯೋದಲ್ಲಿ ಇನ್ನೊಂದು ಕಾನ್ಸೆಪ್ಟ್ನ ಜೊತೆ ನಮ್ಮ ನಿಮ್ಮ ಭೇಟಿ. ಜೈ ಹಿಂದ್, ಜೈ ಕರ್ನಾಟಕ.